ಫ್ರೆಂಡ್ಸ್, ಕಾವೇರಿ ಚಾನಲ್ಗೆ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾನು ಬೆಳ್ಳುಳ್ಳಿ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ನಾವೆಲ್ಲರೂ ಈ ಥರ ಬೆಳ್ಳುಳ್ಳಿನ ಒಂದು ಬುಟ್ಟಿಯಲ್ಲಿ ಸ್ಟಾಕ್ ಮಾಡಿ ಇಟ್ಬಿಡ್ತೀವಿ. ಆದರೆ ಅದು ಭಾಳ ತಪ್ಪು ಸ್ನೇಹಿತರೆ. ಈ ಥರ ಮಾಡಿಡೋದ್ರಿಂದ ನಮ್ಮ ಬೆಳ್ಳುಳ್ಳಿ ತುಂಬ ಬೇಗ ಹಾಳಾಗ್ಬಿಡುತ್ತೆ. ಅದು ಯಾಕಪ್ಪ ಅಂತಂದರೆ ಈ ಥರ ಜುಟ್ಟು ಇರುತ್ತೆ ನೋಡಿ, ಈ ಜುಟ್ಟು ಇರೋದ್ರಿಂದನೇ ಬೆಳ್ಳುಳ್ಳಿ ಎಲ್ಲ ಹಾಳಾಗ್ಬಿಡುತ್ತೆ. ಅದಕ್ಕೆ ಹಾಳಾಗಬಾರ್ದು ಅಂತಂದು ನನ್ನ ಹತ್ರ ಒಂದು ಟಿಪ್ಸ್ ಇದೆ, ಹೇಳ್ತೀನಿ ನೋಡಿ. ನೋಡಿ, ಜುಟ್ಟು ಇರೋದ್ರಿಂದನೇ ನೋಡಿ ಬೆಳ್ಳುಳ್ಳಿ ಎಲ್ಲ ಈ ಥರ ಹಿಂಗೆ ಹಾಳಾಗ್ಬಿಡುತ್ತೆ ನೋಡಿರಿ. ನಾವು ಸುಮ್ಮನೆ ಏನೋ ಬುಟ್ಟಿಲಿ ಹಾಕಿ ಹಿಂಗೆ ಇಟ್ಬಿಡ್ತೀವಿ, ಅವಾಗೆಲ್ಲ ಈ ಥರ ಹಾಳಾಗುತ್ತೆ ಅಥವಾ ಈ ಥರ ಹಿಂಗೆ ಕೆಂಪು ಕೆಂಪಗಾಗುತ್ತೆ ಅಲ್ವಾ. ಅದಕ್ಕೆ ನಾವು ಅಷ್ಟೊಂದು ದುಡ್ಡು ಕೊಟ್ಟು ತಂದು ಯಾಕೆ ಸುಮ್ಮನೆ ಹಾಳು ಮಾಡ್ಕೋಬೇಕು. ಅದಕ್ಕೆ ಒಂದು ಟಿಪ್ಸ್ ಇದೆ ನೋಡಿರಿ. ಬೆಳ್ಳುಳ್ಳಿನ ಈ ಥರ ಸಿಪ್ಪೆ ಸುಲಿದು ಇಟ್ಬಿಡಬೇಕು. ಈ ಥರ ಕ್ಲೀನಾಗಿ ಸಿಪ್ಪೆ ಸುಲಿದು ಈ ಥರ ಹಿಂಗೆಲ್ಲ ಬಿಡಿ ಬಿಡಿ ಮಾಡಿಬಿಡ್ಬೇಕು. ಈ ಥರ ಎಲ್ಲ ಬಿಡಿ ಬಿಡಿ ಮಾಡಿ ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಮಾತ್ರ ಯಾವುದೇ ಕಾರಣಕ್ಕೂ ಹಂಗೆ ಅಂತೂ ಇಡಬೇಡಿ. ಈ ಥರ ಎಲ್ಲ ನಾವು ಒಡೆದು ಬಿಡಬೇಕು. ಹೊಡೆದು ಈ ಥರ ಬೆಳ್ಳುಳ್ಳಿ ಅದನ್ನು ಎಸಳಲ್ಲ ಈ ಥರ ಹಿಂಗೆ ಬಿಡಿಸಿ ಬುಟ್ಟಿಲಿ ಹಾಕಿಟ್ಬಿಟ್ರೆ ಒಂದು 15 ದಿವಸ ಒಂದು ತಿಂಗಳು ತನಕನೂ ನಮ್ಮ ಬೆಳ್ಳುಳ್ಳಿ ಏನೇನಾಗಲ್ಲ, ಇದೇ ರೀತಿ ಫ್ರೆಶ್ ಆಗಿರುತ್ತೆ. ನಾವು ಹಾಗೇ ಏನಾದ್ರು ಇದೇ ಥರ ಬುಟ್ಟಿಲಿ ಇಟ್ಬಿಟ್ರೆ ನಮ್ಮ ಬೆಳ್ಳುಳ್ಳಿ ಎಲ್ಲ ನೋಡಿ ಅದೇ ಈ ಥರ ಆಗೋಗ್ಬಿಡುತ್ತೆ. ಅದಕ್ಕೆ ನಾವು ಈ ಥರ ಎಲ್ಲ ಸುಲಿದ್ಬಿಟ್ಟು ಬುಟ್ಟಿಲಿ ಹಾಕಿಡೋದ್ರಿಂದ ನಮ್ಮ ಬೆಳ್ಳುಳ್ಳಿ 15 ದಿವಸ ಒಂದು ತಿಂಗಳು ತನಕನೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ.